ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ಮೂವಿ ರಿಲೀಸ್ ಆಗ್ತಿದೆ. ಫಸ್ಟ್ ನಾನು thanks ಹೇಳೋದು ಡೈರೆಕ್ಟ್ರು ಮ್ಯಾಮ್ಗೆ ಮತ್ತು ಇಡೀ ಟೀಮ್ಗೆ, ಯಾಕಂದರೆ ಅವರು ಹೆಲ್ಪ್ ಮಾಡಿದ್ದಾರೆ. ಟೀಸರಿಂದ ಹಿಡ್ದು ಪ್ರೆಸ್ ಮೀಟಿಂದ ಹಿಡ್ದು ಇವಾಗವರೆಗೂ ಮೂವಿ ರಿಲೀಸ್ ಆಗೋವರೆಗೂ ತುಂಬ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದ್ರೆ ಮ್ಯಾಮು ನನಗೂ ಹೇಳ್ಕೊಟ್ಟಿದ್ದಾರೆ. ಟ್ರೈ
ಥಿಯೇಟರ್ಗೆ ಒಂದು ಐದು ನಿಮಿಷ ಮುಂಚೆನೇ ಬನ್ನಿ. ಇವನ್ ಪೋರ್ಷನ್ ಏನು ಮಿಸ್ ಮಾಡ್ಕೋಬೇಡಿ, ಇವನ್ ಪೋರ್ಷನ್ನ ನೋಡಿ ಹೇಳೋ ಅಲ್ವಾ?
ಹಾಂ,
ಬೇಗ ಬನ್ನಿ, ಬೇಗ ಬಂದು ನನ್ನ ನೋಡಿ ಅನ್ನು.
ಎಲ್ಲರೂ ಬೇಗ ಬಂದು ನೋಡಿ. ಫಸ್ಟ್ ಫಸ್ಟಲ್ಲೇ ಬರ್ತೀನಿ. ನೀವು ಮಧ್ಯದಲ್ಲಿ ಬಂದರೆ ನಾನು ಕಾಣಲ್ಲ, ಆವಾಗಲೇ ಹೊಂಟೋಗಿರ್ತೀನಿ. ಸೊ ಅದಕ್ಕೆ ಎಲ್ಲರೂ ಮೊದಲಿಂದ ಲಾಸ್ಟ್ವರೆಗೂ ನೋಡಿ, ತುಂಬ ಇಷ್ಟ ಆಗುತ್ತೆ. ಕೋಪನೂ ಇದೆ, ಅಳುನೂ ಇದೆ, ನಗ್ಸೋದು ಇದೆ, ಫೈಟಿಂಗು ಇದೆ, ಎಲ್ಲನೂ ಕೂಡ ಇದೆ. ಸೊ ಅದಕ್ಕಾಗಿ ಎಲ್ಲರೂ ಕೂಡ ಬಂದು langoti man movie ನೋಡಿ, ತುಂಬ ಚೆನ್ನಾಗಿದೆ. ಬರೀ ನಾನು ಮಾತ್ರ ಅಲ್ಲ, ನೀವು ಹೇಳ್ತೀರಾ ತುಂಬ ಚೆನ್ನಾಗಿದೆ ಅಂತ. ಸೊ ಅದಕ್ಕಾಗಿ thank you ಹೇಳ್ತೀನಿ.